ಬೆಲೆ ಏರಿಕೆ ವಿರುದ್ಧ ಮುಖ್ಯಮಂತ್ರಿ ಮನೆಗೆ ಹೋಗ್ತಾ ಇದ್ರಿ.
ಏರಿಸಿರುವಂತ ಬೆಲೆಯನ್ನ ವಾಪಸ್ ಪಡೆಯುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ.
Our agitation against this corrupt Congress government.
ಸ್ನೇಹಿತರೆ, ನಿನ್ನೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ವಿರೋಧಿಸಿ BJP ನಡೆಸಿದಂತಹ ಒಂದು ದಿನದ ಅಹೋರಾತ್ರಿ ಧರಣಿ ನಿನ್ನೆಗೆ ಮುಕ್ತಾಯ ಆಯಿತು ಅಂತಲೇ ಹೇಳಬಹುದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮನೆಗೆ ಅಂದರೆ ಕಾವೇರಿಗೆ ಮುತ್ತಿಗೆ ಹಾಕಲಿಕ್ಕೆ ಪ್ರಯತ್ನಿಸಿದಂತಹ BS Yediyurappa ಸೇರಿದಂತೆ ಶಾಸಕರು ಹಾಗೆ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದು ನಂತರದಲ್ಲಿ ಬಿಡುಗಡೆಯನ್ನ ಮಾಡಿದ್ದಾರೆ. ಇನ್ನು ನಗರದ ಸ್ವಾತಂತ್ರ್ಯ ಉದ್ಯಾನದಲ್ಲಿ BJP ರಾಜ್ಯ ಘಟಕದ ಅಧ್ಯಕ್ಷ BY Vijayendra ನೇತೃತ್ವದಲ್ಲಿ ನಡೆಸಿದಂತಹ ಅಹೋರಾತ್ರಿ ಧರಣಿಯಲ್ಲಿ ಶಾಸಕರು, ಮುಖಂಡರು, ಕಾರ್ಯಕರ್ತರು ಹಾಗೆ ನೂರಾರು ಮಹಿಳೆಯರು ಭಾಗವಹಿಸಿದ್ರು. ಸಿದ್ದರಾಮಯ್ಯ ಹಾಗೆ ಸಚಿವರ ಮುಖವಾಡವಿರುವಂತಹ ಪ್ರತಿಕೃತಿಯನ್ನು ದಹಿಸಿ ಧಿಕ್ಕಾರವನ್ನು ಕೂಗಿದ್ದಾರೆ. ಧರಣಿ ನಿರತರು ಮೂರು ತಂಡಗಳಾಗಿ ಸಿದ್ದರಾಮಯ್ಯ ಮನೆಗೆ ತೆರಳಲಿಕ್ಕೆ ಮುಂದಾಗ್ತಾ ಇದ್ದಂತೆಯೇ ಪೊಲೀಸರು ಬ್ಯಾರಿಕೇಡ್ಗಳನ್ನು ಹಾಕಿ ತಡೆದ್ರು. ಬ್ಯಾರಿಕೇಡ್ ಮೇಲೆ ಹತ್ತಂತಹ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಗಿದ್ರು. BJP ಸಂಸದೀಯ ಮಂಡಳಿ ಸದಸ್ಯ BS Yediyurappa, ವಿರೋಧ ಪಕ್ಷದ ನಾಯಕರಾದ R Ashok, Chalavadi Narayanaswamy, Vijayendra, S R Vishwanath, C K Ramamurthy, Munirathna, Byrathi Basavaraj, ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ, ಭಾರತಿ ಶೆಟ್ಟಿ ಸೇರಿದಂತೆ ಮುಖಂಡರು ಹಾಗೂ ಕಾರ್ಯಕರ್ತರನ್ನ ವಶಕ್ಕೆ ಪಡೆದು ನಂತರದಲ್ಲಿ ಬಿಡುಗಡೆಯನ್ನ ಮಾಡಿದ್ದಾರೆ. ಏನು ಸಿದ್ದರಾಮಯ್ಯ ಅವರ ಕಪಟ ಸಮಾಜವಾದಿಯ ಮುಖವಾಡ ಕಳಚಿ ಬಿದ್ದಿದೆ. ಹೈಕಮಾಂಡ್ ಅಥವಾ ಗಾಂಧಿ ಕುಟುಂಬಕ್ಕೆ Karnataka ರಾಜ್ಯವನ್ನ ಅಡವಿಡ್ಲಿಕ್ಕೆ ಮತ್ತು ಚುನಾವಣೆ ವೇಳೆ ಎಟಿಎಂ ಆಗಿ ಪರಿವರ್ತಿಸಲಿಕ್ಕೆ Congress ಗೆ ಇಲ್ಲಿ ಸರ್ಕಾರ ಬೇಕಿದೆ ಅಂತ ಹೇಳಿ ಟೀಕಿಸಿದ್ದಾರೆ. ಇನ್ನು ಈ ಹಿಂದಿನ BJP ಸರ್ಕಾರದ ಮೇಲಿನ ಅಪಪ್ರಚಾರವನ್ನು ನಾವು ಸರಿಯಾಗಿ ನಿಭಾಯಿಸಿಲ್ಲ ಅನ್ನುವಂಥದ್ದನ್ನು ಒಪ್ಪಿಕೊಳ್ತೇನೆ, ಅದರ ಪರಿಣಾಮವಾಗಿ ವಿಪಕ್ಷದಲ್ಲಿದ್ದೇವೆ, ಅದರ ಬಗ್ಗೆ ನೋವಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಏಪ್ರಿಲ್ ಐದರಂದು ಎಲ್ಲಾ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಹೋರಾಟ ನಡೆಯುತ್ತೆ. ಏಪ್ರಿಲ್ ಏಳರಂದು ತಾಯಿ ಚಾಮುಂಡೇಶ್ವರಿಗೆ ಪೂಜೆಯನ್ನು ಸಲ್ಲಿಸಿ ಮೈಸೂರಿನಿಂದ ಪ್ರಾರಂಭವಾಗುವ ಜನಾಕ್ರೋಶ ಯಾತ್ರೆ ರಾಜ್ಯದ ಪ್ರತಿ ಜಿಲ್ಲೆಗೆ ತಲುಪುತ್ತೆ ಅಂತ ಹೇಳಿ ಹೇಳಿದ್ದಾರೆ.
ರಾಜಭವನಕ್ಕೆ ಹೋಗ್ತಾ ಇದ್ದೇವೆ. ಏರಿಸಿರುವಂತ ಬೆಲೆಯನ್ನ ವಾಪಸ್ ಪಡೆಯುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ. ಇಡೀ ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡಿ ಈ ಸರ್ಕಾರ ಬೆಲೆ ಏರಿಕೆಯನ್ನು ವಾಪಸ್ ಪಡಿಬೇಕು, ಇದರ ಮುಖ್ಯಮಂತ್ರಿಗಳು ಅವರ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತೇಳಿ ಒತ್ತಾಯವನ್ನ ರಾಜ್ಯಾದ್ಯಂತ ಮುಂದುವರಿಸಲಿದ್ದೇವೆ. ಈಗ ರಾಜಭವನದ ಮುತ್ತಿಗೆ.
Our agitation against this corrupt Congress government. ಜನವಿರೋಧಿ, ಬಡವರ ವಿರೋಧಿ Congress ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಈಗಿನ ಪ್ರಾರಂಭ ಆಗಿದೆ. ಇದು ನಿರಂತರವಾಗಿ ನಡೀತದೆ. ರಾಜ್ಯದ ಪ್ರತಿಯೊಂದು ಹಳ್ಳಿಗೂ ಕೂಡ ಈ ಜನವಿರೋಧಿ Congress ಸರ್ಕಾರವನ್ನ ಬೆತ್ತಲು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.
ಬೆಲೆ ಏರಿಕೆ ವಿರುದ್ಧ ಮುಖ್ಯಮಂತ್ರಿ ಮನೆಗೆ ಹೋಗ್ತಾ ಇದ್ರಿ. ಆದ್ರೆ ಪೊಲೀಸರು ದೌರ್ಜನ್ಯ ಮಾಡಿ ನಮ್ಮನ್ನೆಲ್ಲ ಬಂಧಿಸ್ತಾ ಇದ್ದಾರೆ. ಇದು ಅಕ್ರಮ, ಇದು ದೌರ್ಜನ್ಯ. ವಿಧಾನಸಭೆಯಲ್ಲೂ ನಮ್ಮ ಶಾಸಕರನ್ನ ಹದಿನೆಂಟು ಜನ ಅಮಾನತ್ ಮಾಡಿದ್ದಾರೆ. ಇವತ್ತು ನಮ್ಮನ್ನೆಲ್ಲರೂ ಕೂಡ ಬಂಧಿಸ್ತಾ ಇರೋದು ನೋಡಿದ್ರೆ ಇಲ್ಲಿ ಸರ್ವಾಧಿಕಾರಿ ಸರ್ವಾಧಿಕಾರಿ ಧೋರಣೆ.
ಮಧ್ಯೆ ಎತ್ಕೊಂಡು ಹೋಗ್ತೀವಿ ನಾವು. ಮುಂದೆ ಈ ಹೋರಾಟ ಜನ Congress ಸರ್ಕಾರ ದುರಾಡಳಿತ, Congress ಸರ್ಕಾರದ ದುರಾಡಳಿತ, Congress ಅವರು ಮೋಸ ಮಾಡ್ತಾ ಇದ್ದಾರೆ, ಬೆಲೆ ಏರಿಕೆ ಮಾಡಿ ಜನರನ್ನ ಹಿಂಡ್ತಾ ಇದ್ದಾರೆ. This is illegal, this is illegal, this is illegal, illegal arrest, it is a illegal arrest, it is a illegal arrest, it is a illegal arrest. ಇದನ್ನ ತಪ್ಪು ತಪ್ಪು ಮಾಡ್ತಾ ಇದ್ದಾರೆ.